ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಇವತ್ತೇನು ಮೈಸೂರಿನಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂಥದ್ದು ಶ್ರೀ ಸಾಯಿ ಮಂದಿರ. ಅದರಲ್ಲಿ ವಿಶೇಷವಾದಂಥ ಪೂಜೆ, ನೂರಾರು ವರ್ಷಗಳಿಂದ ಇರುವಂಥ ಒಂದು ವಿಶೇಷ ಪ್ರಾಧಾನ್ಯತೆ ಇರುವಂಥ ಒಂದು ಮಂದಿರ ಅಂತ ಕೂಡ ಹೇಳ್ಬೋದು. ಅದ್ರ ಬಗ್ಗೆ ಟ್ರಸ್ಟಿಗಳಿದ್ದಾರೆ, ತುಂಬ ಅಚ್ಚುಕಟ್ಟಾದಂಥ ಟ್ರಸ್ಟಿಗಳು, ಪ್ರತಿಯೊಂದು ಕೂಡ ಅಚ್ಚುಕಟ್ಟಾದ ಮಾಡೋಂಥ ವ್ಯವಸ್ಥೆ ಮಾಡಿರುವಂಥದ್ದು. ಇವತ್ತು ಪ್ರತಿ ಗುರುವಾರ ವಿಶೇಷ ಪೂಜೆಗಳು. ಈಗ ಮೊನ್ನೆ ತಾನೇ ಕೂಡ ಗುರುಪೂರ್ಣಿಮೆ ವಿಶೇಷವಾಗಿ ಭಾರಿ ಅದ್ಧೂರಿಯಾದಂಥ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಏನು ಹೇಳ್ತೀರಾ ಸರ್ ದೇವಸ್ಥಾನದ ಬಗ್ಗೆ?
ಇದು ನಮ್ಮ ದೇವಸ್ಥಾನ ಆಗಿ 26ರಿಂದ 27ನೇ ವರ್ಷ. ವರ್ಷ ವರ್ಷವೂ ನಾವು ತುಂಬ ಚೆನ್ನಾಗಿ ಜೋರಾಗಿ ಮಾಡ್ತಾಯಿದ್ದೀವಿ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರು. ಒಂದು 8,000 ಜನವರೆಗೂ ಸೇರಿದ್ರು ಜನ. ವರ್ಷ ವರ್ಷ ನಮ್ಮ ಅರುಣ್ ಕುಮಾರ್ ಅವರು ಚೆನ್ನಾಗಿ ನಡೆಸ್ತಾರೆ, ಅವರೇ ನಡೆಸೋದು ಎಲ್ಲ.
Okay sir, okay. ತಾವು ನಾನು ಕೇಳ್ಪಟ್ಟಿದ್ದೀನಿ, ಬಟ್ ನನ್ನ ಪರಿಚಯ ನಿಮ್ಮ ಪ್ರಥಮ ಬಾರಿಗೆ ಅಷ್ಟೇ. ನಿಮ್ಮ ಟ್ರಸ್ಟಿ ಬಗ್ಗೆ ನಾನು ತುಂಬ ಕೇಳ್ಪಟ್ಟಿದ್ದೀನಿ. ತುಂಬ ಉತ್ತಮವಾದಂಥ ಟ್ರಸ್ಟಿಗಳು, ಉತ್ತಮವಾದಂಥ ಕಾರ್ಯಗಳು ಮಾಡ್ತಾ ಇದ್ದೀರಾ. ಪುರೋಹಿತರು ತಾವೇನು ಹೇಳ್ತೀರಾ ಇದ್ರ ಬಗ್ಗೆ?
ನಮಸ್ತು ಸಾಯಿನಾಥಾಯ ನಮಃ. ಈ ಒಂದು ನಾನು ಒಂದು ತಿಂಗಳಿಂದ ಇಲ್ಲಿ ಪೂಜೆಗೆ ಬಂದಿದ್ದೇನೆ. ಆದರೆ ಬಂದ ಮೇಲೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ನನಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವುದೇ ಶಕ್ತಿ ಇಲ್ಲದೇನೋ ಜನ ಅಲ್ಲಿಗೆ ಹೋಗಲ್ಲ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಅಷ್ಟೊಂದು ಸಾವಿರಾರು ಎಲ್ಲೆಲ್ಲಿ ಒಂದು ಹೊರದೇಶದಿಂದ ಎಲ್ಲ ಜನ ಬರ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಅದ್ಭುತವಾದ ಶಕ್ತಿ. ಅದೇ ರೀತಿ ಮೈಸೂರಿನಲ್ಲಿ ನೀವು ಯಾವುದೇ ಮೂಲೆಯಲ್ಲಿ ಕೇಳಿದ್ರು ಕೂಡ ಈ ನಜರ್ಬಾದ್ ಸಾಯಿನಾಥನ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಇಲ್ಲಿ ಬಂದು ಹೋಗಿರ್ತಕ್ಕಂಥವ್ರು ಏನೋ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಆದ್ರೆ ಆ ಒಂದು ಫಲವನ್ನು ಪಡೆದಿರ್ತಾರೆ. ಆ ಫಲ ಪಡೆದಿರೋದ್ರಿಂದ ಅವ್ರು ಮತ್ತೊಬ್ರಿಗೆ ಹೇಳ್ತಾರೆ, ಮತ್ತೊಬ್ರಿಗೆ ಹೇಳ್ತಾರೆ. ಹಿಂಗಾಗಿ ತುಂಬಾ ಜನಸಂಖ್ಯೆ ಬೆಳೀತಾ ಇದೆ. ಆದ್ರೆ ಆ ರೀತಿ ಇಲ್ಲೊಂದು ಅದ್ಭುತವಾದ ಶಕ್ತಿ ಇದೆ ಅಂತ ನನಗೂ ಕೂಡ ಅನುಭವ ಆಗಿದೆ. ಇದು ದೇವಸ್ಥಾನ ಹೇಗೆ ಅಭಿವೃದ್ಧಿ ಆಗ್ತಾ ಇರಲ್ಲ ಅಂತ ನಾನು ಕೂಡ ಬಯಸ್ತೇನೆ.
ಸರ್, ಹಾಗೇನೆ ಗುರುಪೂರ್ಣಿಮೆ ಅತಿ ಅದ್ಧೂರಿಯಾದಂಥ ಮಾಡೋ ಕಾರ್ಯಕ್ರಮಗಳು ತಾವು ಹಮ್ಮಿಕೊಂಡಿದ್ದೀರಿ. ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್?
ಅದು ಗುರುಪೂರ್ಣಿಮೆಯಲ್ಲಿ ವಿಶೇಷವಾಗಿ ಗುರುವಿನಿಗೆ ಒಂದು ಧನ್ಯವಾದ ಹೇಳ್ತಕ್ಕಂಥ ಒಂದು ಸಂದರ್ಭ. ಯಾವುದೇ ಗುರುಗಳಾಗಿರ್ಬೋದು, ಅವ್ರಿಗೊಂದು ಧನ್ಯವಾದ ಹೇಳ್ತಕ್ಕಂಥ ಸಂದರ್ಭ. ಸಾಯಿ ಗುರುನು ಅಷ್ಟೇನೆ, ಅವ್ರು ದೇವತೆಯಾಗಿ ಕಾಣೋದಕ್ಕಿಂತ ಹೆಚ್ಚಾಗಿ ಗುರುವಾಗಿ ಕಂಡಿದ್ದು, ತಾಯಿಯಾಗಿ ಕಂಡಿದ್ದು, ಸಹೋದರನಾಗಿ ಕಂಡಿದ್ದೇ ಜಾಸ್ತಿ. ಅವರಲ್ಲಿ ವಾತ್ಸಲ್ಯ ಇತ್ತು. ಆ ರೀತಿ ವಾತ್ಸಲ್ಯನ ಹುಡ್ಕೊಂಡು ಬರ್ತಕ್ಕಂಥದ್ದೇ ಗುರುಪೂರ್ಣಿಮೆ ಅಂತ. ಆ ವಾತ್ಸಲ್ಯಕ್ಕೋಸ್ಕರ ಗುರುಪೂರ್ಣಿಮೆಯಲ್ಲಿ ನಮ್ಮ ಇವರು ಅಧ್ಯಕ್ಷರು ಕೂಡ ಅಷ್ಟೇನೆ ತುಂಬಾ ಶ್ರಮ ಪಟ್ಟು ಅವ್ರಿಗೆಲ್ಲ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಸಾಯಿಬಾಬಾ ಅವರು. ಆ ಶಕ್ತಿಯಲ್ಲಿ ಅವ್ರು ಹೆಚ್ಚಿನ ಶ್ರಮ ವಹಿಸಿ ಬಂದಿರತಕ್ಕಂಥವ್ರಿಗೆ ಯಾವುದೇ ಕೊರತೆ ಇಲ್ಲದೆ ಎಲ್ಲರೂ ಕೂಡ ಸಂತೃಪ್ತಿಯನ್ನು ಪಡಿಸಿ ಎಲ್ಲರೂ ಖುಷಿಯಾಗಂಗ ಅವರು ಪ್ರಸಾದ ಸಂತೃಪ್ತಿಯಾಗಿ ಕೊಟ್ಟು ಕಳಿಸಿದ್ದಾರೆ. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಈ ಟ್ರಸ್ಟಿನಲ್ಲಿ ಈ ದೇವಸ್ಥಾನ
ಬೆಳಗ್ಗೆ 8:30ರಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಪ್ರಸಾದ.
ಓಕೆ,
ಸಂಜೆ 5 ಗಂಟೆವರೆಗೂ ಪ್ರಸಾದ ಮತ್ತೆ ಸಂಜೆ 6:45ರಿಂದ ಸ್ಟಾರ್ಟ್ ಮಾಡಿ ರಾತ್ರಿ 10:30ವರೆಗೂ ಮೈಸೂರಲ್ಲಿ ನಾವು ಹೇಳುವಂಥದ್ದಲ್ಲ.
ಹ್ಞೂ ಹ್ಞೂ
ಭಕ್ತಾದಿಗಳಿಗೆ ಗೊತ್ತು.
ಓಕೆ.
ಯಾಕೆಂದರೆ ಈಗ ಯಾರೋ ಈಗ ನಿಮ್ಮ ಮುಂದೆನೇ ಇಬ್ಬರು ಭಕ್ತಾದಿ ಬಂದು ಮಾತಾಡಿದ್ರು, ತುಂಬ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಎಲ್ಲ ಥರ ನೀವು ತುಪ್ಪ ಹಾಕೋದ್ರಿಂದಾಗಲಿ ಬಿಸಿ ತುಂಬ ಇಷ್ಟ ಆಯ್ತು.
ಹೌದು.
ಅದಕ್ಕೆ ನಾವು ತಿರ್ಗಾ ಬಂದ್ವಿ ಸರ್, ದೇವ್ರ ದರ್ಶನ ಮಾಡ್ಬಿಟ್ಟು ಪ್ರಸಾದ ತಿನ್ನೋಣ ಅಂತ.
ಓಕೆ,
ಈಗ ಇಬ್ರು ಗಂಡ ಹೆಂಡತಿ ನೀವು ನೋಡಿದ್ರೆ
ಖಂಡಿತ ಖಂಡಿತ ಸರ್. ಒಂದು ತಾವು ಟ್ರಸ್ಟಿಗಳು ನೋಡಿದ್ರೆ ತುಂಬ ಯುವಕರು, ತಾವೆಲ್ಲ ತುಂಬ ಉತ್ಸಾಹಿಗಳು. ಒಂದು ದೇವಸ್ಥಾನದ ಯುವಕರ ಕೈಲಿ ಸಿಕ್ಕಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಅದಕ್ಕೆ ತಮ್ಮಲ್ಲೂ ಒಂದು ನಿದರ್ಶನ ಇದೆ. ಅದು ತುಂಬ ಖುಷಿ ಆಗುತ್ತೆ. ನಾನು ಕೂಡ ಸಾಯಿಬಾಬನ ಭಕ್ತ, ತುಂಬ ವರ್ಷಗಳಿಂದ ಬಂದು ನಾನು ಸುದ್ದಿ ಮಾಡಬೇಕು ಅಂತಿದೆ. ನನ್ನ ಅದೃಷ್ಟ, ನಾನು ಇವತ್ತು ಅಚಾನಕ್ಕಾಗಿ ಬಂದಿದ್ದೀನಿ.
ಬಾಬಂದು ಪವರ್ ತುಂಬ ಇದೆ.
Thank you, thank you, thank you, thank you.
ಇನ್ನೂ ಹೆಚ್ಚಿನ ಸಂಖ್ಯೆಗಳು ಜನ ಭಕ್ತಾದಿಗಳು ಬಂದು ಬಾಬನ್ನ ಮತ್ತೆ ಇದು ಮಾಡಬೇಕು. ಯಾಕೆಂದರೆ ಬಾಬಂದು ನಮ್ಮದು ಬಾಬಂದು ಈ ಥರದ್ದು ಬ್ಲ್ಯಾಕ್ ನೀವು ಎಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ.
ಹೌದು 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 ಹೌದು.
ನೋಡಿದ್ರೆ ಇದು ತುಂಬ ಪವರ್ಫುಲ್ ಇದೆ ಬಾಬಂದು.
ಹ್ಞೂ ಹ್ಞೂ.
ನೀವು ನೋಡಿ ಗೊತ್ತಾಗುತ್ತೆ ನಿಮಗೆ. ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸ್ಕೊಂಡು ಇನ್ನೂ ಹೆಚ್ಚಿನ ಹೆಚ್ಚಿನ ಶಕ್ತಿ ಕೊಟ್ಟರೆ ಅವರಿಗೆ ಇನ್ನೂ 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 ಥರ ಬೇರೆ ಬೇರೆ ಥರ ಕಾರ್ಯಕ್ರಮ ಹಂಚ್ಕೋಬೇಕು ಅಂತ ಈಗಾಗಲೇ ನಾನು ಅವರು ಮಾತಾಡಿದ್ದೀವಿ.
Okay okay
daily ಪ್ರಸಾದ ವಿನಿಯೋಗ ಮಾಡ್ತಾ ಇದ್ವಿ, ತಿರ್ಗಾ ಸ್ಟಾರ್ಟ್ ಮಾಡಬೇಕು ಅಂತ ಇದೆ.
ಇನ್ನೊಂದು 3 ತಿಂಗಳು ಒಳಗಡೆ ವಿಜಯದಶಮಿ ಇದೆ, ಇನ್ನೊಂದು ಕಾರ್ಯಕ್ರಮ
ಓಕೆ,
ಡೈಲಿ ಪ್ರಸಾದ ಬೇರೆ ಬೇರೆ ಥರ ಮಾಡಬೇಕು ಅಂತ ಮಾತಾಡಿದ್ದೀವಿ.
ಇರುತ್ತೆ. ಖಂಡಿತ ಬನ್ನಿ, ತಾವೆಲ್ಲರೂ ಬನ್ನಿ, ಭಕ್ತಾದಿಗಳೆಲ್ಲರೂ ಬನ್ನಿ.
ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ದೇವಸ್ಥಾನಕ್ಕೆ.
Thank you ವೀಕ್ಷಕರೇ. ಹಾಗೆಯೇ ನನ್ನ ಮಾಧ್ಯಮದವ್ರುಗಳು ಹೇಳಕ್ಕೆ ಇಷ್ಟಪಡ್ತೀನಿ, ನಾನೆಲ್ಲ ಸಹೋದ್ಯೋಗ ಮಾಧ್ಯಮದವ್ರು ದಯವಿಟ್ಟು ಇಂಥ ಕ್ಷೇತ್ರಗಳನ್ನ ದಯವಿಟ್ಟು ಪ್ರಚಾರ ಮಾಡಬೇಕು. ಹಾಗೇನೆ ಏನು ಪ್ರೆಸ್ ಮೀಡಿಯಾ ಇದೆಯೋ ಅಥವಾ ಡಿಜಿಟಲ್ ಮೀಡಿಯಾ ಇದೆಯೋ, ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ, ನಮ್ಮ ಒಂದು ಏರಿಯಾದಲ್ಲಿರುವಂಥ ಯಾವುದೇ ದೇವಸ್ಥಾನಗಳಿದೆಯೋ ಆ ಅಭಿವೃದ್ಧಿ ಕಾರ್ಯಗಳು ಮಾಧ್ಯಮದಿಂದ ಕೂಡ ಆಗಬೇಕು, ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ಪ್ರಚಾರ ಆಗಬೇಕು. ಈ ಮೂಲಕ ನಾನು ಸಾಯಿಬಾಬಾ ಅವರ ಆಶೀರ್ವಾದದೊಂದಿಗೆ ತಮ್ಮೆಲ್ಲರೂ ಕೂಡ ನಾನು ಕೇಳ್ಕೊಳ್ಳೋದು ಇಷ್ಟನೇ. ಒಳ್ಳೆಯದಾಗಲಿ, ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು.